ಮಾಡಿದ್ರೆ ನಾವು ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ಜನರಿಗೆ ಇದ್ರ ಬಗ್ಗೆ ಗೊತ್ತಾಗ್ತಂದ್ರೆ ಅವಾಗ ಅವರು ಪ್ರಶ್ನೆ ಕೇಳ್ತಾರೆ. ಅಥವಾ ಪ್ರಶ್ನೆ ಕೇಳೋದಂದ್ರೆ ನಾವು ಅವ್ರನ್ನ ಹೋಗಿ ಇದನ್ನ ಮಾಡೋದಲ್ಲ, ನಾವು ಅವ್ರನ್ನೇನು ಶಿಕ್ಷೆ ಕೊಡೋದಿಲ್ಲ. ಬಟ್ ನಾವು ಎಲ್ಲಿ ಮನುಷ್ಯ ತಪ್ಪು ಮಾಡ್ತಾನೆ ಇರ್ತಾನೆ, ಅದಕ್ಕೆ ನಾವು ತಿದ್ದುಪಡಿ ಆಗ್ತಾ ಮತ್ತು ಕೇಳಿದಾಗ ಮಾತ್ರ ನಾವು ತಿದ್ಕೋತೀವಿ. ಯಾರು ಕೇಳಿಲ್ಲ ಅಂದ್ರೆ ನಾವೇ ಮುಂದೆ ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ದಯವಿಟ್ಟು ಇದು ಏನೇನು ನ್ಯೂನತೆಗಳನ್ನ ಹೇಳಿದ್ದಾರೆ, ಅದು ಮುಂದಿನ ದಿನಗಳಲ್ಲಿ ಶಾಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯೋಪಾಧ್ಯಾಯರು ಎಲ್ಲರೂ ಕೂಡಿ ಒಟ್ಟಾರೆಯಾಗಿ ಏನು ಮಕ್ಕಳು ಒಳ್ಳೆಯ ರೀತಿಯಿಂದ, ಇವತ್ತಿನ ಮಕ್ಕಳು ಮುಂದಿನ ಒಂದು ದೇಶದ ಆಸ್ತಿ ಆಗ್ತಾರೆ. ಸೊ ನಾವು ಅವರಿಗೆ ಸರಿಯಾದ ಒಂದು ಮಾರ್ಗದರ್ಶನ, ಒಳ್ಳೆ ಶಿಕ್ಷಣ ಕೊಟ್ಟಿವಿ ಅಂದ್ರೆ ಬರೀ ನಾನು ನೌಕರಿ ತಗೋಬೇಕಂತ ಅಷ್ಟಲ್ಲ, ಮಕ್ಕಳು ಕಲ್ತ್ಬಿಟ್ರೆ ಬರೀ ಏನಾಗಿದೆ, ನಾವು ಒಂಥರ ನೌಕರಿ ಕೊಡುವಂತ ಒಂದು ಫ್ಯಾಕ್ಟರಿ ಆಗಿಬಿಟ್ಟಿದೆ. ಶಾಲಾ ಅಂತಂದ್ರೆ ಶಾಲೆ ಕಲಿಬೇಕು, ನೌಕರಿ ಹೋಗ್ಬೇಕು. ಸೊ ಅವರಿಗೆ ಒಳ್ಳೆಯ ಒಂದು ಸಂಸ್ಕಾರ ಇರ್ಬೋದು, ಒಳ್ಳೆ ಶಿಕ್ಷಣ ಕೊಟ್ಟಾಗ ಬರೀ ನೌಕರಿಗೋಸ್ಕರ ಕಲಿಸ್ತಾ ಇಲ್ಲ ನಾವು. ಸೊ ಇವನ್ನೆಲ್ಲ ಒಂದು ಮಕ್ಕಳಿಗೆ ಕಲಿತಾಗ ಏನಾಗ್ತದೆ, ಆ ಒಂದು ಮುಂದಿನ ಆಸ್ತಿ ಆಗ್ತಾರೆ. ಆ ವಿಷಯದಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದರಲ್ಲಿ ಏನು ನ್ಯೂನತೆಗಳು ಸರಿಪಡಿಸಿ ಒಳ್ಳೆ ರೀತಿಯಲ್ಲಿ ನಾವೆಲ್ಲರೂ ಕೂಡಿ ಕೆಲಸ ಮಾಡಿ ಎಲ್ಲ ಈ ಶಾಲೆ ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಕ್ರಮ ಕೈಗೊಳ್ಳೋಣ. ಅದೇ ಥರ ಇನ್ನು ಬೇರೆ ಏನಾದ್ರು ತಾವು ಹೇಳೋದಿದ್ರೆ ಹೇಳ್ರಿ.